ನಮ್ಮ ದೈವ ಧರ್ಮಸ್ಥಳ, ಆ ಧರ್ಮಸ್ಥಳಕ್ಕೆ ಹೋಗಿ ನಾವು ನಮಸ್ಕಾರ ಹಾಕ್ಬೇಕಾದ್ರೆ ಯೋಚನೆ ಮಾಡೋ ರೀತಿ ನೀವು ಮಾಧ್ಯಮಗಳಲ್ಲಿ ಯಾವನ ಯಾವನ ಅನ್ನಧರ್ಮನೇ ಮಾಡ್ತಾನೆ. ನಿಮಗೆ ತಾಕತ್ತಿದ್ರೆ ಯಾರಾದರೂ ಒಬ್ರು ಪುಲಕೇಶಿ ನಗರದಲ್ಲಿ ನಮ್ಮ MLA ಯಾರೋ ಒಬ್ಬ PA ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಧರ್ಮದ ವಿರುದ್ಧ ಹಾಕ್ತಾನೆ ಅಂದ್ರೆ ಅವ್ನ ಮನೆಗೆ ಹೋಗಿ ಬೆಂಕಿ ಇಕ್ತಾರೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಕ್ತಾರೆ. ಇವತ್ತು ಯಾವನೋ ಅನ್ನಧರ್ಮೀಯ ಹಿಂದೂ ಧರ್ಮದ ಧರ್ಮಸ್ಥಳದ ಬಗ್ಗೆ ಬರೀತಾ ಇದ್ದಾನೆ, ಅವನ ಮೇಲೆ ನೀವು ಕೇಸ್ ಹಾಕಿದ್ದೀರಾ? ವಿಡಿಯೋಗಳು ಮಾಡ್ತಾ ಇದ್ದಾನೆ, ಅವನ ಮೇಲೆ ಕೇಸ್ ಹಾಕಿದ್ದೀರಾ? ಎಲ್ಲಿದ್ದೀರಾ ನೀವು? ಯಾರ್ಯಾರು ಇವತ್ತು ನೆಗೆಟಿವ್ ಆಗಿ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾರೆ, ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಾ ಇರೋರು ಯಾರು, ಇಷ್ಟೆಲ್ಲ ಆಗಕ್ಕೆ ಕಾರಣ ಯಾರು ಅಂತ ಅವ್ರನ್ನ ಒದ್ದು ಒಳಗಾಕಿದ್ರೆ ಎಲ್ಲ ಸರಿ ಹೋಗ್ತದೆ. ಅದು ಮಾಡಬೇಕು ಅಂತಕ್ಕಂಥ ಆಗ್ರಹ ಮಾಡ್ತೇನೆ.
ಶರಣು ತಳ್ಳಿಕೇರಿ.
ಭಾರತ್ ಮಾತಾ ಕಿ ಜೈ!
ಕೈ ಕೈ ಡೌನ್ ಮಾಡಿ.
ನಾವು ಮಂಜುನಾಥನ ಹತ್ರ ಹರಕೆ ಮಾಡ್ಕೊಳ್ಳೋರಿದ್ದೀವಿ. ಯಾರೇ ತಪ್ಪು ಮಾಡಿದ್ರು ಕೂಡ, ಸಹೋದರಿ ಸೌಜನ್ಯ ವಿಚಾರವಾಗ್ಬೋದು, ಬೇರೆ ಪ್ರಕರಣಗಳಲ್ಲಾಗ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ಭಗವಂತ ಅವ್ರ ಮೇಲೆ ಬೇಗ ಶಿಕ್ಷೆಯನ್ನು ಕೊಡು, ನೀನು ಶಕ್ತಿ ದೇವರಿದ್ಯಾ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡೋಕ್ಕೆ ನಮ್ಮೆಲ್ಲ ನಾಯಕರ ನೇತೃತ್ವದ ತಂಡ ಹೊರಟಿದ್ದೇವೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಸಾವಿರಾರು ಜನ ಇವತ್ತು ನೂರಾರು ವಾಹನಗಳಲ್ಲಿ ಬರ್ತಾ ಇದ್ದೀವಿ ಅಂತಂದ್ರೆ ಅದರ ಮಹತ್ವ ಎಷ್ಟು ಅಂತ ನೀವು ತಿಳ್ಕೋಬೇಕು. ಈ ಉಡಾಪೆ ಕೆಲಸವನ್ನ, ಈ ಹಿಂದೂ ವಿರೋಧಿ ಕೆಲಸನ ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ.
ಈ ಧರ್ಮಯಾತ್ರೆ ಇನ್ನು ಎಷ್ಟು ದಿನ ನಡೆಯುತ್ತೆ ಸರ್?
ನೋಡಿ, ಈಗಾಗಲೇ ಪ್ರಾರಂಭ ಆಗಿದೆ. ಕಳೆದ ವಾರ ಯಲಹಂಕದ ಜನಪ್ರಿಯ ಶಾಸಕರಾದಂಥ SR Vishwanath ಅವರ ನೇತೃತ್ವದಲ್ಲಿ ಬಂದಿತ್ತು. ಇವತ್ತು ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಿಂದ ನಮ್ಮೆಲ್ಲ ನಾಯಕರು, ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ತಂಡ ಹೊರಟಿದ್ದೀವಿ. ನಮ್ಮ ಕುಣಿಗಲ್ನ ಯುವ ಮಿತ್ರರು ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ. ಮುಂದಿನ ದಿವಸ ಇಡೀ ರಾಜ್ಯದ ಎಲ್ಲ, ಈಗಾಗಲೇ ನಮ್ಗೆ ಬೆಳಗ್ಗೆ ಹೇಳ್ತಿದ್ರು, ಬೆಂಗಳೂರಿನ ಬೊಮ್ಮನಹಳ್ಳಿಯವರು ಬರ್ತಿದ್ದಾರೆ, ಜಯನಗರದವ್ರು ಬರ್ತಿದ್ದಾರೆ, ಆನೇಕಲ್ ಅವ್ರು ಬರ್ತಾ ಇದ್ದಾರೆ. ಹೀಗೆ ಶನಿವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಿರಂತರವಾಗಿ ಇಡೀ ರಾಜ್ಯದಿಂದ ಎಲ್ಲ ತಂಡಗಳು ಕೂಡ ಧರ್ಮಸ್ಥಳಕ್ಕೆ ಬರುತ್ತೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡ್ತೀವಿ.
ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಾ ಸರ್?
ಸರ್, ರಾಜ್ಯ ಸರ್ಕಾರಕ್ಕೆ ನಮ್ಮ ಆಗ್ರಹ ಇಷ್ಟೇ, ನಿಮಗೆ ಏನಾದರೂ ಹಿಂದುತ್ವದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನಾದರೂ ಗೌರವ ಇದ್ರೆ ತಕ್ಷಣ SIT ಏನು ಮಧ್ಯಂತರ ವರದಿ ಕೊಡಿ, ಅದನ್ನ ಹೇಳಿ ಏನಾಗಿದೆ ಅಂತ. ಬಾಯ್ ಬಿಡ್ತಾ ಇಲ್ಲ ನೀವು. ಪ್ರತಿನಿತ್ಯ ಮಾಧ್ಯಮಗಳ ಏನು ಊಹಾಪೋಹಗಳು ಹೇಳ್ತಾರೋ, ಸತ್ಯ ಹೇಳ್ತಿದಾರೋ, ಯೂಟ್ಯೂಬರ್ಸ್ ಅವ್ರಿಗೆ ಬಾಯಿಗೆ ಬಂದಾಗ ಹೇಳ್ತಾ ಇದ್ದಾರೋ, ಅದೇ ಸತ್ಯ ಅನ್ನೋ ರೀತಿ ಆಗಿದೆ. ಸತ್ಯ ಹೊರಬರಬೇಕು. ಹಿಂದೆ CBI enquiry ಆಗಿತ್ತು, ಅದರ ವರದಿಯನ್ನು ಹೊರಗೆ ಹೇಳಿ ಏನಾಗಿತ್ತು ಹಿಂದೆ CBI ವರದಿಯಲ್ಲಿ ಅಂತ. ಅದೇ ರೀತಿ ಈಗೇನಾಗ್ತಾ ಇದೆ ಅನ್ನೋದನ್ನ ಹೇಳ್ಬೇಕು. ನೀವು ತನಿಖೆ ಮಾಡೋದಾದ್ರೆ ಎಲ್ಲವೂ ಜಗಜ್ಜಾಹಿರ ಮಾಡ್ಕೊಂಡು ಎಪಿಸೋಡ್ಗಳು ಮಾಡಿ ತನಿಖೆ ಮಾಡ್ಬೇಕಾ?